S B I YONO YONO app ಹೇಗೆ ಡೌನ್ಲೋಡ್ ಮಾಡೋದಂತ. ಫಸ್ಟ್ ಎಸ್ ಬಿ ಐ ಆ್ಯಪನ್ನು ನೀವು ಡೌನ್ಲೋಡ್ ಮಾಡಿಕೊಳ್ಬೇಕು ಪ್ಲೇಸ್ಟೋರಿಂದ. ಒಂದು ಸತಿ ಪ್ಲೇಸ್ಟೋರಿಂದ ಡೌನ್ಲೋಡ್ ಮಾಡಿದ ನಂತರ S B I YONO app ಅಂತ ಹೀಗೆ ಬರ್ತದೆ. ನಿಮ್ಮದು ಪಾಸ್ವರ್ಡನ್ನು ಕ್ರಿಯೇಟ್ ಮಾಡಿದರಲ್ಲಿ ಇಲ್ಲಿಂದ ಅಕೌಂಟ್ಸ್, ಡೆಪಾಸಿಟರಿ, ಲೋನ್ಸ್, ಇನ್ವೆಸ್ಟ್ಮೆಂಟ್ಸ್ ಇದು ಯಾವುದು ಕೂಡ ಒತ್ತಲಿಕ್ಕಿಲ್ಲ. ನೀವು ಖಾಲಿ ಅಕೌಂಟ್ಸ್ ಮಾತ್ರ ಅದನ್ನು ಒತ್ತಿ. ಇದರಿಂದ ನೀವು ಸೇವಿಂಗ್ಸ್ ಅಕೌಂಟ್ಸ್ ಅಂತ ಇಲ್ಲಿ ತಿಳಿತದೆ ನಿಮಗೆ. ಇದನ್ನು ನೀವು ನೆಕ್ಸ್ಟ್ ಅಂತ ಒತ್ತಬೇಕು. ಅದರ ನಂತರ ಇದರಲ್ಲಿ ಮೂರು ಆಪ್ಷನ್ಸ್ ಬರ್ತದೆ, ಅಕೌಂಟ್ಸ್, ಟ್ರಾನ್ಸಾಕ್ಷನ್ಸ್ ಮತ್ತು ಟ್ರೆಂಡ್ ಸ್ಪೆಂಡ್ ಅನಾಲಿಸಿಸ್ ಅಂತ. ಇದರಲ್ಲಿ ಅಕೌಂಟ್ಸಿಗೆ ಅಲ್ಲಿ ಅಲ್ಲ, ನೆಕ್ಸ್ಟ್ ಟ್ರಾನ್ಸಾಕ್ಷನ್ಸಿಗೆ ಕ್ಲಿಕ್ ಮಾಡಿ. ಇಲ್ಲಿ ಒಂದು ತ್ರಿಕೋನಾಕಾರದೊಂದು ಬಟನ್ ಕಾಣ್ತದೆ, ಈ ಬಟನನ್ನು ಕ್ಲಿಕ್ ಮಾಡಿ. ನಂತರ ಟೆನ್ ಟ್ರಾನ್ಸಾಕ್ಷನ್ಸ್ ನಿಮಗೆ ಹತ್ತು ಟ್ರಾನ್ಸಾಕ್ಷನ್ಸ್ ನಿಮಗೆ ಬೇಕಾದರೆ ಇದರಲ್ಲೇ ಬರ್ತದೆ. ಮೋರ್ ದೆನ್ ಟೆನ್ ಟ್ರಾನ್ಸಾಕ್ಷನ್ಸ್ ಬೇಕಾದರೆ ಮಾತ್ರ ಇಲ್ಲಿ ಇನ್ನೊಂದು ಡ್ರಾಪ್ ಡೌನ್ ಬಟನ್ ಕಾಣ್ತದೆ, ಇದಕ್ಕೆ ಒತ್ತಬೇಕು. ಇದರಲ್ಲಿ ಒನ್ ಮಂತ್, ತ್ರೀ ಮಂತ್ಸ್ ಮತ್ತು ಸಿಕ್ಸ್ ಮಂತ್ಸ್ ನಿಮಗೆ ಇದರಲ್ಲಿ ಕಾಣ್ತದೆ. ಮೋರ್ ದ್ಯಾನ್ ಸಿಕ್ಸ್ ಮಂತ್ಸ್ ಅಥವಾ ನಿಮಗೆ ಪರ್ಟಿಕ್ಯುಲರ್ ಡೇಟ್ ಬೇಕಾದರೆ ಬೈ ಡೇಟ್ ಅಂತ ಹಾಕಿ ಇಲ್ಲಿ. ಅದರ ನಂತರ ಫ್ರಮ್ ಮೇ ಫಿಫ್ಟೀನ್ತ್ ಇಂದ ಜೂನ್ ಹತ್ತರ ಒಳಗೆ ಓಕೆ ಅಂತ ಹಾಕಿ ನಿಮಗೆ ಎಲ್ಲ ಟ್ರಾನ್ಸಾಕ್ಷನ್ಸ್ಗಳು ಇಲ್ಲಿ ಸಿಗ್ತವೆ. ಈಗ ನಿಮಗೆ ಇದೇ ಸೇಮ್ ಟ್ರಾನ್ಸಾಕ್ಷನ್ಸ್ಗಳು ಪಿ ಡಿ ಎಫ್ ಮೇಲ್ ಅಥವಾ ನಿಮ್ಮ ಇದೇ ನಂಬರಿಗೆ ಬರಬೇಕಾದ್ರೆ, ಪಿ ಡಿ ಎಫ್ ಡೌನ್ಲೋಡ್ ಆಗಬೇಕಾದ್ರೆ ನೀವು ಅದು ಮಾಡ್ಬೋದು. ನೋಡಿ, ಇಲ್ಲಿ ಒಂದು ಬಟನ್ ಕಾಣ್ತದಲ್ಲ, ಈ ಬಟನಿಗೆ ಕ್ಲಿಕ್ ಮಾಡಬೇಕು. ಈಗ ದಿವಸಕ್ಕೆ ನಿಮಗೆ ಖಾಲಿ ಮೂರು ಸತಿ ಮಾತ್ರ ಇದನ್ನು ಮಾಡಬಹುದು. ಈಗ ನಂದು ಮೂರು ಸತಿ ಟ್ರಾನ್ಸಾಕ್ಷನ್ಸ್ ಪಾಸ್ ಆಗಿದೆ. ಸೊ ನನಗೆ ಈಗ ಕ್ಲಿಕ್ ಮಾಡಿದರೆ ಇದು ಆಲ್ರೆಡಿ ಎಕ್ಸೀಡೆಡ್ the limit ಅಂತ ಬರ್ತದೆ. ಮೇಲ್ ಕೂಡ ಎಕ್ಸೀಡೆಡ್ the limit ಅಂತ ಬರ್ತದೆ. ನಾನು ಆಲ್ರೆಡಿ ಮೂರು ಸತಿ ಟ್ರಾನ್ಸಾಕ್ಷನ್ಸ್ ಮಾಡಿದ್ದೇನೆ. ಆ ಆಲ್ರೆಡಿ ಡೌನ್ಲೋಡ್ ಮಾಡಿದ್ದನ್ನು ನಿಮಗೆ ನಾನು ತೋರಿಸ್ತೇನೆ. ಇಲ್ಲಿ ಡೌನ್ಲೋಡ್ ಮಾಡಿದ ನಂತರ ಇದನ್ನು ನೀವು ಡ್ರಾಪ್ ಡೌನ್ ಮಾಡಿದರೆ ಇಲ್ಲಿ ನಿಮಗೆ ಎಕ್ಸಿಟ್ ಲಿಮ್ ಇಲ್ಲಿದ್ದು ಪಿ ಡಿ ಎಫ್ ಫಾರ್ಮಲ್ಲಿ ಬರ್ತದೆ. ನಾನು ಫಸ್ಟ್ ನಿಮಗೆ ಮೇಲ್ ಇದು ತೋರಿಸ್ತೇನೆ. ಜಿಮೇಲಿಗೆ ಹೋಗಿ, ಜಿಮೇಲಿಗೆ ಹೋದ ನಂತರ ನಿಮ್ಮದು ಪ್ರೊಮೋಷ್ನಲ್ ಅಥವಾ ಅಪ್ಡೇಟ್ಸ್ ಇಲ್ಲಿ ಬರ್ತದೆ. ಅಪ್ಡೇಟ್ಸಿಗೆ ಹೋಗಿ, ಅಪ್ಡೇಟ್ಸಿಗೆ ಹೋದ ನಂತರ ನೋಡಿ ಇಲ್ಲಿ ಉಂಟು ಯುನೋ ಎಸ್ ಬಿ ಐ ಅಂತ ಆಲ್ರೆಡಿ ಮೇಲ್ ಬಂದಿದೆ. ಸೊ ಇದರಲ್ಲಿ ಇದು ಆಲ್ರೆಡಿ ಪಾಸ್ವರ್ಡ್ ಪ್ರೊಟೆಕ್ಟೆಡ್ ಆಗಿರ್ತದೆ. ಸೊ ಪಾಸ್ವರ್ಡ್ ಯಾವುದಂತ ಹೇಳಿದರೆ ಇಲ್ಲಿ ಓದಿ ಹೇಳ್ತೇನೆ ನಾನು. You are e Receipt statement is protected by the password, which is date of birth at last four digit number, registered mobile number with the bank. For the example, D O B fourteen zero five nineteen eighty ಆದರೆ ಅದರದ್ದು ನಾಲ್ಕು ಜ ನಾಲ್ಕು ಮಾತ್ರ ನೀವು ಯೂಸ್ ಮಾಡಬೇಕು. ಮೊದಲಿದ್ದು ಹದಿನಾಲ್ಕು ಸೊನ್ನೆ ಐದು ಮತ್ತು ಮೊಬೈಲ್ ನಂಬರಿದ್ದು ಲಾಸ್ಟ್ ಫೋರ್ ಡಿಜಿಟ್ ನಂಬರ್. ಈಗ mobile number nine eight seven six five four three two one zero ಆದರೆ ಲಾಸ್ಟ್ ಇದು ನಾ ನಾಲ್ಕು ನಂಬರ್ಸ್ಗಳು ಮಾತ್ರ ತ್ರೀ ಟು ಒನ್ ಝೀರೋ ಮತ್ತು ಪಾಸ್ವರ್ಡ್. ಸೊ ಪಾ ಪಾಸ್ವರ್ಡ್ ಹ ಟೋಟಲ್ ನೀವು ನೋಡಲಿಕ್ಕೆ ಹೋದರೆ ಪಾಸ್ವರ್ಡ್ ಹೇಗೆ ಅಂದರೆ fourteen zero five at three two one zero ಅಂತ. ಈಗ ನಾವು ಈ ಸ್ಟ ಎಸ್ ಬಿ ಐಯದ್ದು ಪಿ ಡಿ ಎಫನ್ನು ಓಪನ್ ಮಾಡುವ. ಡನ್. ನೋಡಿ, ಸ್ಟೇಟ್ಮೆಂಟ್ ಬಂತು. ಸಿಮಿಲರ್ ವೇ ಅಲ್ಲಿ ನೀವೀಗ ಅಲ್ಲಿಂದ ಪಿ ಡಿ ಎಫನ್ನು ಡೌನ್ಲೋಡ್ ಮಾಡಿದ್ರಿ, ನಿಮ್ಮ ಮೊಬೈಲಿಂದ ನೀವು ಚೆಕ್ ಮಾಡಬೇಕಾದ್ರೆ ಇಲ್ಲಿ ಫೈಲ್ ಮ್ಯಾನೇಜರಿಗೆ ಹೋಗಬೇಕು. ನೀವು ನೋಡಿ, ಇಲ್ಲಿ ಫೈಲ್ಸ್ ಅಂತ ಉಂಟು, ಅಥವಾ ಫೈಲ್ ಮ್ಯಾನೇಜರ್ ಅಂತವೇ ಡಿಫಾಲ್ಟ್ ಹಾಕಿ ಒಂದು ಆ್ಯಪ್ಸ್ ಬರ್ತದೆ, ಅದನ್ನು ಓಪನ್ ಮಾಡಬೇಕು. ಇದು ಓಪನ್ ಮಾಡಿದ ನಂತರ ಡೌನ್ಲೋಡ್ಸ್ ನೋಡಿ ಇಲ್ಲಿ ಹೋಗಬೇಕು. ನಂತರ ಸೇಮ್ ಪಾಸ್ವರ್ಡನ್ನು ಹಾಕಬೇಕು ನೀವು. ನಿಮ್ಮದು first four digit of your date of birth ಮತ್ತು ಮೊಬೈಲಿದ್ದು last four digit. Open. Yes, yeah, ಇಷ್ಟೇ ಆಯಿತು. ಮತ್ತು ಬೇಕಾದರೆ ಡಿರೆಕ್ಟಾಗಿ ಇದನ್ನು ಪ್ರಿಂಟ್ ಕೂಡ ಕೊಡ್ಬೋದು. ಇದರಲ್ಲಿ ಪ್ರಿಂಟ್ ಆಪ್ಷನ್ ಕೂಡ ಉಂಟು, ಶೇರ್, ಪ್ರಿಂಟ್ ಎಲ್ಲ ಆಪ್ಷನ್ಸ್ ಉಂಟು. ಒಂದು ವೇಳೆ ನಿಮ್ಮದು ಸಿಸ್ಟಮ್ ನಿಮ್ಮ ಹತ್ರ ಪ್ರಿಂಟರ್ ಆಲ್ರೆಡಿ ಇದಕ್ಕೆ ಸಿಂಕ್ರನೈಸ್ ಆದರೆ ಮಾತ್ರ, ಇಲ್ಲದಿದ್ದರೆ ನೀವು ಇದನ್ನು ಪಿ ಡಿ ಎಫನ್ನು ಕಳಿಸಿ ಸೈಬರ್ ಸೆಂಟರಿಗೆ, ಅಲ್ಲಿಂದ ನೀವು ಡಿರೆಕ್ಟ್ಲಿ ಅವರಿಗೆ ಪಾಸ್ವರ್ಡ್ ಹೇಳಿ ಪ್ರಿಂಟೌಟನ್ನು ಕೊಡ್ಬೋದು. Thank you.